ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ನಿನಗಾಗಿ ಸಂಚಿಕೆ ಏನಾಗುತ್ತೆ ಇವತ್ತಿನ ಸೀರಿಯಲಲ್ಲಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ವಜ್ರೇಶ್ವರಿ ರಚನಾಗೆ ಹೇಳ್ತಾಳೆ, ಹಣದ ಮ ಮದದಲ್ಲಿ ನಾನು ತುಂಬ ಮೆರೆದುಬಿಟ್ಟೆ rachana, ಅದರಿಂದ ಬಹಳಷ್ಟು ಜನರಿಗೆ ನಾನು ತುಂಬ ನೋವು ಕೊಟ್ಬಿಟ್ಟಿದ್ದೀನಿ. ಅದಕ್ಕಾಗಿ ಪಶ್ಚಾತ್ತಾಪ ಪಡ್ತಾ ಒಬ್ಬೊಬ್ಬರನ್ನು ಹುಡುಕೊಂಡೋಗಿ ಕ್ಷಮೆ ಕೇಳ್ತಾ ಇದ್ದೀನಿ. ನಿನ್ನನ್ನು ಕೇಳ್ತಾ ಇದ್ದೀನಿ, ದಯವಿಟ್ಟು ನಾನು ಮಾಡಿದ ತಪ್ಪುಗಳನ್ನೆಲ್ಲ ಕ್ಷಮಿಸ್ಬಿಡಮ್ಮ. ಅದಕ್ಕೆ rachana ಹೇಳ್ತಾಳೆ, ಅಯ್ಯೋ ಏನಮ್ಮ ನೀನು ನನಗೆ ಕೈ ಮುಗಿತಾ ಇದೀಯಾ? ಮಗಳ ಹತ್ರನೂ ಕ್ಷಮೆ ಕೇಳುವಂತಹ ಹೀನ ಪರಿಸ್ಥಿತಿ ತಂದ್ಕೊಂಡ್ಬಿಟ್ಟಿದ್ದೀನಿ ನಾನು. ಎಂಥ ಜನ್ಮ ನಂದು ಅಮ್ಮ ಅಂತ ರಚನೆ rachana ಹೇಳಿದಾಗ ಅದಕ್ಕೆ ವಜ್ರೇಶ್ವರಿ ಹೇಳ್ತಾಳೆ, ಸತ್ಯ ಅದೇ ಅಲ್ವಾ rachana, ನನ್ನ ಮಗಳು ನನ್ನ ರಚನೆ ನನ್ನ rachana ಅಂತ ಹೇಳ್ತಾ ಇದ್ದೆ. ಸತ್ಯ ಅದೇ ಅಲ್ವಾ rachana, ನಿನಗೂ ಒಂದು ಮನಸ್ಸಿದೆ, ನಿನಗೂ ಒಂದು ಕನಸಿದೆ ಅಂತ ನಾನು ಯೋಚನೆ ಮಾಡಲೇ ಇಲ್ಲ. ಅಪರಾಧ ಅಲ್ವಾ ಅದು ಅಂತ ಕಣ್ಣೀರು ಹಾಕ್ತಾಳೆ. ನಾನು ನಿಮ್ಮ ಮನೆಗೆ ಬರಬೇಕು rachana, ಕರ್ಕೊಂಡು ಹೋಗ್ತೀಯಾ ಅಂತ ವಜ್ರೇಶ್ವರಿ rachana ಕೇಳ್ತಾಳೆ. ಅದಕ್ಕೆ rachana ಹೇಳ್ತಾಳೆ, ನಮ್ಮ ಮನೆಗಾ ಅಂತ. ಯಾಕೆ ಅಂತ ಕೇಳಿದಾಗ ಅದಕ್ಕೆ ಅವಳು ಹೇಳ್ತಾಳೆ, ಕ್ಷಮಾಪಣೆ ಕೇಳೋಕ್ಕೆ. ಅಮ್ಮ jeeva ಅವ್ರ ಮನಸ್ಥಿತಿ ಸರಿಯಿಲ್ಲ, ಅದು ನಿಮಗೂ ಗೊತ್ತು ಅಂತ ಅವಳು ಹೇಳಿದಾಗ, ಜೀವಾಗಲ್ಲ ನಾನು ಕೃಷ್ಣಗೆ ಕ್ಷಮೆ ಕೇಳಬೇಕು ಅಂತ ಹೇಳ್ತಾಳೆ. ಇಲ್ಲಿ ಸಂಜೀವ ರಾಘವಚಂದ್ರನ ಮನೆಯಲ್ಲಿ kapil ಅವ್ರ ತಂದೆಗೆ ಕಪಾಳಕ್ಕೆ ಜೋರು ಜೋರಾಗಿ ಬಾರಿಸ್ತಾ ಇರ್ತಾನೆ. ಅದಕ್ಕೆ ಅವ್ರ ಅಮ್ಮ ಹೇಳ್ತಾಳೆ, ಯಾಕೋ ಹೊಡಿತಾ ಇದೀಯ, ಅವ್ರು ನಿಮ್ಮ ತಂದೆ ಕಣೋ, ಹೊಡಿಬೇಡ ಅಂತ ಹೇಳಿದಾಗ ಅವನು ಹೊಡಿಬೇಡ ಕಣೋ ಅಂತ ಅವ್ರ ತಂದೆ ಕೇಳಿದಾಗ ಅವನು ಏನು ಹೇಳೋದೇ ಇಲ್ಲ, ಹಾಗೆ ಹೊಡಿತಾ ಇರ್ತಾನೆ. ಹಾಗೆ ಪ್ಯಾಂಟ್ರಲ್ಲಿ ಬೆಲ್ಟನ್ನು ಬಿಚ್ಕೊಂಡ್ಬಿಟ್ಟು ಜೋರು ಜೋರಾಗಿ ಹೊಡೆಯೋಕ್ಕೆ ಶುರು ಮಾಡ್ತಾರೆ. ಅದನ್ನು ತಾಳಲಾರ್ದ ಅವ್ರ ಅಮ್ಮ ಅವನ್ನ ಅಡ್ಡ ಹಿಡಿತಾಳೆ. ಅವಾಗ ಅಡ್ಡ ಹಿಡ್ದಾಗ ಹೋಗ್ರಿ ತಪ್ಸ್ಕೊಳ್ರಿ ನೀವು ಅಂತ ಗಂಡನ್ನ ಕಳಿಸ್ಬಿಡ್ತಾಳೆ. ಅವಾಗ ಈಶ್ವರ್ ಹೊರಕ್ಕೆ kapil ಹೇಳ್ತಾನೆ, ಇವತ್ತು ನಿನ್ನ ಫೋಟೋಕ್ಕೆ ಹಾರ ಹಾಕ್ದಲ್ಲೇ ಬಿಡಲ್ಲ ಕಣೋ ನಾನು ಅಂತ ಹೇಳ್ತಾನೆ. ಅವ್ರ ಅಮ್ಮ ಅವನ್ನ ತಡಿತಾಳೆ. ಇಲ್ಲಿ ವಜ್ರೇಶ್ವರಿ ಅವ್ರನ್ನ ತೋರಿಸ್ತಾರೆ. ಸರಿ ದಿವಾಕರ್, ಇನ್ನು ನಾನು ಹೊರಡ್ತೀನಿ ಅಂತ ಹೇಳ್ತಾಳೆ ದಿವಾಕರ್ಗೆ. ಮೇಡಮ್, ಮುನ್ ನನ್ನ ಮುಂದಿನ ಸಿನಿಮಾಗೂ rachana ಅವ್ರನ್ನೇ ಹೀರೋಯಿನ್ನಾಗಿ ಬುಕ್ ಮಾಡ್ಕೋಬೇಕು ಅಂತ ಇದ್ದೀನಿ ಅಂತ ವಜ್ರೇಶ್ವರಿ ಕೇಳ್ತಾನೆ. ಅದಕ್ಕೆ ಅದು ನೀವು ಎಸ್ ಅಂದರೆ ನೀವು ಅದನ್ನು rachana ಹತ್ರನೇ ಮಾತಾಡಬೇಕಂತ ವಜ್ರೇಶ್ವರಿ ದಿವಾಕರ್ಗೆ ಹೇಳ್ತಾಳೆ. ಅದಕ್ಕೆ ದಿವಾಕರ್ ಹೇಳ್ತಾನೆ, ಇದೇನು ಮೇಡಮ್, ಇಷ್ಟು ವರ್ಷ ನೀವು ಅವರ ಕಾಲ್ ಶೀಟು ಪೇಮೆಂಟ್ ಎಲ್ಲ ನೀವೇ ತಾನೇ ನೋಡ್ಕೊಳ್ತಾ ಇದ್ದದ್ದು ಅಂತ. ಅದಕ್ಕೆ ವಜ್ರೇಶ್ವರಿ ಹೇಳ್ತಾಳೆ, ಆ ಜವಾಬ್ದಾರಿನ ನಾನಿವಾಗ ಕಳ್ಕೊಂಡಿದ್ದೀನಿ. ಕೈ ಹಿಡಿದು ನಡೆಸೋ ವಯಸ್ಸಲ್ಲಿ ನನ್ನ ಮಗಳಿಲ್ಲ. ಅವಳಿಗೀಗ ಪ್ರಪಂಚ ಗೊತ್ತಿದೆ, ಇಲ್ಲಿನ ವ್ಯವಹಾರಗಳ ಅರಿವಿದೆ, ಅವಳನ್ನ ಕರಿಯರ್ನ ಮ್ಯಾನೇಜ್ ಮಾಡುವಷ್ಟು ಮೆಚುರಿಟಿ ಕೂಡ ಇದೆ, ಕೆಪಾಸಿಟಿನೂ ಇದೆ, ನೀವು ಅವಳ ಹತ್ರನೇ ಮಾತಾಡಿ ಅಂತ ಹೇಳ್ತಾಳೆ ವಜ್ರೇಶ್ವರಿ. ಸರಿ ಮೇಡಮ್ ನಮಸ್ಕಾರ ಅಂತ ಹೇಳಿ ದಿವಾಕರ್ ಅಲ್ಲಿಂದ ಹೊರಟೋಗ್ತಾನೆ.
ವಜ್ರೇಶ್ವರಿ ಹತ್ರ ಅಮ್ಮ ಅಂದ್ಕೊಂಡು rachana ಅಲ್ಲಿಗೆ ಬರ್ತಾಳೆ. ನಾನು ನೋಡ್ತಾ ಇರೋದು ಕೇಳ್ತಾ ಇರೋದು ನಿಜನಾ ನಾಟಕನ ಅಂತ ನನಗೆ ಕನ್ಫ್ಯೂಸ್ ಆಗ್ತಾ ಇದೆ, ತಪ್ಪು ತಿಳ್ಕೊಬೇಡ, ನನಗೆ ನಿನ್ನ ಮೇಲೆ ನಂಬಿಕೆ ಬರ್ತಾ ಇಲ್ಲ ಅಂತ ಹೇಳ್ತಾಳೆ ವಜ್ರೇಶ್ವರಿಗೆ rachana. ನಿನ್ನ ಜಾಗದಲ್ಲಿ ನಾನು ಇದ್ದಿದ್ರು ಇದೇ ಥರ ಅನುಮಾನ ಪಡ್ತಾ ಇದ್ದೆ rachana, ತಪ್ಪೇನಿಲ್ಲ ಬಿಡು, ನೀನು ನನ್ನ ಮೇಲೆ ಅನುಮಾನ ಪಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳ್ತಾಳೆ. ಅದೇ ಟೈಮಲ್ಲಿ ಇಲ್ಲಿ ಈಶ್ವರ್ ಒಳಗಡೆಯಿಂದ ಆಚೆ ಬರ್ತಾನೆ. ಅವಾಗ ಸೆಕ್ಯೂರಿಟಿ ಹಿಡ್ಕೊಂತಾನೆ, ಏನಾಯಿತು ಸರ್, ಏನಾಯಿತು ಹೇಳಿ ಅಂತ. ಏನೂ ಇಲ್ಲ, ನನ್ನ ಮಗನ ಕೈ ಸಿಕ್ಕರೆ ಇವತ್ತೇ ನನ್ನ ಬಿಡೋದಿಲ್ಲ, ಕೊಲೆ ಮಾಡಿಬಿಡ್ತಾನೆ, ಕೊಂದುಬಿಡ್ತಾನೆ ಅವನ್ನ ಅಂತ ಅಲ್ಲಿಂದ ಹೊರಟೋಗ್ತಾನೆ. ಅದಕ್ಕೆ ಬಂದು ಸೆಕ್ಯೂರಿಟಿಗೆ kapil ಕೇಳ್ತಾನೆ, ಎಲ್ಲೋ ನಮ್ಮಪ್ಪ ಅಂತ. ಅವರು ಗೊತ್ತಿಲ್ಲ ಅಂತ ಹೇಳಿದಾಗ ಸುಳ್ಳು ಹೇಳ್ತೀಯೇನೋ ಅಂತ ಅವನಿಗೆ ಬಾರಿಸ್ತಾನೆ. ನಿನ್ನ ವಿಷಯದಲ್ಲಿ ರಾಜಕೀಯ ಮಾಡಿದ್ದೆ, ಆ ಮುಗ್ಧ ಕೃಷ್ಣನ್ನ ಅಡ್ಡ ಇಟ್ಕೊಂಡು ರಾಜಕೀಯ ನಡೆಸಿದೆ, ಅವಳನ್ನ ಹೆದರ್ಸಿದ್ದೀನಿ, ಬೆದರಿಸಿದ್ದೀನಿ, ಅವಳನ್ನ ನನ್ನ ಮಗಳ ಜೀವದಿಂದ ಜೀವನದಿಂದ ಹೊರಟೋಗು ಅಂತ ಹೇಳಿದ್ದೀನಿ. ದೇವರ ಸಮಾನರಾದ ಮಕ್ಕಳನ್ನ ಹಿಂಸಿಸೋದು ಮಹಾ ಪಾಪ rachana, ಆ ಥರ ಹಿಂಸೆ ಕೊಟ್ಟಿದ್ದೀನಿ ನಾನು ಕೃಷ್ಣನಿಗೆ, ಅದಕ್ಕೆ ನಾನು ಪ್ರಾಯಶ್ಚಿತ್ತ ಮಾಡ್ಕೋಬೇಕು. ಪ್ಲೀಸ್ ನನಗೊಂದು ಅವಕಾಶ ಕೊಡು, ಜೀವನ ಹತ್ರ ಮಾತಾಡಿ ಪರ್ಮಿಷನ್ ಕೊಡಿಸು, ನಾನು ಬೇಕಾದರೆ ಗೇಟಲ್ಲೇ ಕೃಷ್ಣನ ಹತ್ರ ಮಾತಾಡಿ ಅಲ್ಲಿಂದ ವಾಪಸ್ ಹೊರಟು ಹೋಗ್ಬಿಡ್ತೀನಿ ಅಂತ ಹೇಳ್ತಾಳೆ ವಜ್ರೇಶ್ವರಿ ರಚನನಿಗೆ. ಅಮ್ಮ, ನಾವು ತೀರಾ ನಿನ್ನ ಗೇಟಿನಿಂದ ಹೊರಗಡೆ ಓಡಿಸುವಷ್ಟು ಸಣ್ಣ ಮನಸ್ಸಿನವರಲ್ಲ ಅಮ್ಮ ಅಂತ rachana ಹೇಳ್ತಾಳೆ. ಶೂಟಿಂಗ್ ಮುಗೀಲಿ, ಸಂದರ್ಭ ನೋಡಿಕೊಂಡು ನಾನು ನಿನಗೆ ಕಾಲ್ ಮಾಡ್ತೀನಿ, ಆಮೇಲೆ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾಳೆ. ತುಂಬ thanks ಅಮ್ಮ, ಕ್ಷಮಿಸುವಂಥ ಗುಣ ಇರೋರು, ತುಂಬ ಒಳ್ಳೆ ಮನಸ್ಸುಳ್ಳವರು, ಅಂಥವರು ದೇವರಿದ್ದ ಹಾಗೆ, ನೀನು ದೇವರು, ನಿನ್ನ ಫೋನ್ಗೋಸ್ಕರ ಕಾಯ್ತಾ ಇರ್ತೀನಿ, ಸರಿ ಬರ್ತೀನಿ ಆಯಿತಾ, ಬರಲಾ ಅಂತ ಹೇಳಿ ಅಲ್ಲಿಂದ ವಜ್ರೇಶ್ವರಿ ಹೊರಟು ಹೋಗ್ತಾಳೆ. ಇಲ್ಲಿ ಈಶ್ವರ್ ರಸ್ತೆಯಲ್ಲಿ ಓಡ್ ಬರ್ತಾ ಇರ್ತಾನೆ. ಅವನ್ನ ಹಿಂಬಾಲಿಸ್ಕೊಂಡು ಕಾರಲ್ಲಿ kapil ಬರ್ತಾ ಇರ್ತಾನೆ. ಅಲ್ಲಿಗೂ ಈಶ್ವರ್ rachana ಶೂಟಿಂಗ್ ಮಾಡ್ತಾ ಇರ್ತಾಳೆ, ಆ ಜಾಗದ ಆ ಜಾಗಕ್ಕೆ ತಲುಪ್ತಾನೆ, ಅಲ್ಲಿಗೆ ಬರ್ತಾಳೆ. ಇಲ್ಲಿ jeeva kapilನ ಹುಡ್ಕೊಂಡು ತಾನಿದ್ದ ಬ್ರಾಂಚ್ಗೆ ಬರ್ತಾನೆ. ಅಲ್ಲಿ ಸೆಕ್ಯೂರಿಟಿ ಇದ್ಬಿಟ್ಟು, ಸರ್ ನಮಸ್ಕಾರ ಸರ್, ಚಿಕ್ಕ ಯಜಮಾನ್ರೆ ಅಂತೇಳಿ ಮಾತಾಡಿಸ್ತಾನೆ. ನೀವೇ ಹೇಗಿದ್ದೀರಾ ಅಂತ ಅವನು ಕೇಳ್ತಾನೆ. ಇಲ್ಲ ಸರ್ ಚೆನ್ನಾಗಿದ್ದೀನಿ, ಬನ್ನಿ ಒಳಗಡೆ ಬನ್ನಿ ಅಂತ ಹೇಳಿ ಕರ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾನೆ. ಆವಾಗ ಎಲ್ಲರೂ ಅಲ್ಲಿರೋರೆಲ್ಲ ಅವ್ರನ್ನ ನಮಸ್ಕಾರ ಚಿಕ್ಕದೇಣಿ ನಮಸ್ಕಾರ ಅಂತೇಳಿ ನಮಸ್ಕಾರ ಮಾಡ್ತಾ ಇರ್ತಾರೆ. ಶಾಪೆಲ್ಲ ಒಂದು ರೌಂಡ್ ನೋಡ್ತಾನೆ, ಅವನಿಗೆ ಹಳೇದೆಲ್ಲ ನೆನಪಾಗ್ತಾ ಇರುತ್ತೆ. ಆವಾಗ ಅಲ್ಲಿರೋ ಒಬ್ಬ ಬಂದುಬಿಟ್ಟು, ನಮಸ್ಕಾರ ಚಿಕ್ಕ ಯಜಮಾನ್ರೆ, ಚೆನ್ನಾಗಿದ್ದೀರಾ? ಮೊನ್ನೆ ತಾನೇ ಕಾರ್ಯದಲ್ಲಿ ನಿಮ್ಮನ್ನು ನೋಡಿದೆ, ಖುಷಿ ಆಯಿತು. ದೊಡ್ಡ ನಿಮ್ಮ ಅಪ್ಪಾಜಿಯವರು ನಮಗೆ ತುಂಬ ಹೆಲ್ಪ್ ಮಾಡಿಕೊಂಡು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದರು. ಆ ಸ್ಥಾನದಲ್ಲಿ ಯಾರೂ ಇಲ್ವಲ್ಲ ಅಂತ ನಾವು ಕಾಯ್ತಾ ಇದ್ವಿ, ನೀವು ಬಂದ್ರಲ್ಲ, ನೀವು ಬಂದಮೇಲೆ ನಮಗೆ ತುಂಬ ಖುಷಿ ಆಯಿತು.
ಯಜಮಾನ್ರೇ ಅಂತ ಹೇಳ್ತಾನೆ. ಅಲ್ಲಿಗೆ kapil ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಅವನ್ನ ನೋಡ್ಬಿಡ್ತಾನೆ jeevaನ. ನೋಡ್ತಿದ್ದಂಗೆ ಅವನಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಕೋಪ ತಾಳಲಾರ್ದೆ ಆಫೀಸ್ ರೂಮ್ ಒಳಗಡೆ ಸುಮ್ಮನೆ ಹೊರಟೋಗ್ಬಿಡ್ತಾನೆ. jeeva ಇನ್ನೂ ನೋಡೇ ಇರೋದಿಲ್ಲ. ಆವಾಗ ಇವ್ರ ಜನ ಎಲ್ಲ ಅವನ ಬಗ್ಗೆ ವಿಚಾರಿಸ್ತಾ ಇರ್ತಾರೆ. ನೀವು ಬಂದುಬಿಡಿ ಸರ್, ನೀವು ಬಂದರೆ ನಮ್ಮ ಕಷ್ಟ ಎಲ್ಲ ಬಗೆಹರುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ನೀವು ಆ ಥರ ಎಲ್ಲ ಅನ್ಕೊಳಕ್ಕೆ ಹೋಗಬೇಡಿ, ನಾನು ಬರೋಕ್ಕಾಗಲ್ಲ ಏನಿಲ್ಲ, ನಾನು ಇದು ಇದರಿಂದ ಹೊರಗಡೆ ಬಂದುಬಿಟ್ಟಿದ್ದೀನಿ, ನಂದು ಚಿಕ್ಕ ಪ್ರಪಂಚ ಐತೆ, ಅದರಲ್ಲೇ ನನ್ನ ಜೀವನ ಕಳೆಯೋದು ಅಂತ ಹೇಳ್ತಾನೆ. ಆಮೇಲೆ ಇಲ್ಲಿ ಈಶ್ವರನ್ ತೋರಿಸ್ತಾರೆ. ಈಶ್ವರ್ ಓಡು ತನ್ನ ತನ್ನ ಮಗನಿಂದ ಬಚ್ಚಿಕ್ಕೋಬೇಕಂತ ಅತ್ಲಾಗಿತ್ಲಾಗ ಹುಡುಕ್ತಾ ಇರ್ತಾನೆ. ಅಲ್ಲಿ ತುಂಬ ಜನ ಸೇರಿದ್ದಾರೆ, ನೋಡೋಣ ಇರೋ ಅಲ್ಲಿ ಎಲ್ಲರ ಬಚ್ಚಿಟ್ಕೊಂಬಿಡೋಣ ಅಂತ ಹೇಳಿ ಹೋಗಿ ಒಂದು ಮರದ ಬುಡದ ಹತ್ರ ಬಚ್ಚಿಟ್ಕೊಂಡಿರ್ತಾನೆ. ಅದೇ ಟೈಮಲ್ಲಿ rachana ಅವನ್ನ ನೋಡಿರ್ತಾಳೆ. ಆಮೇಲೆ ಇಲ್ಲಿ kapil ಬಂದು ಹುಡುಕಾಡ್ತಾನೆ, ಎಲ್ಲೂ ಅವರಪ್ಪ ಸಿಗೋದಿಲ್ಲ ಏನಿಲ್ಲ. ಅದಕ್ಕೆ ಹೇಳ್ತಾನೆ, ನಾಯಿ ಎಲ್ಲೇ ಹೋದರೂ ಹೊಟ್ಟೆ ಹಸಿವಾದಾಗ ತಿನ್ನೋದಕ್ಕೆ ಮನೆಗೆ ಬರಲೇಬೇಕು, ಆ ಥರ ಬಂದೇ ಬರ್ತಾನೆ, ಆಮೇಲೆ ಅವನ್ನ ವಿಚಾರಿಸ್ಕೊತೀನಿ ಅಂತ ಹೇಳಿ ಅಲ್ಲಿಂದ kapil ಹೊರಟೋಗ್ಬಿಡ್ತಾನೆ. ಇವ್ರ ತಂದೆ ಈಶ್ವರ್ ತುಂಬ ಹೆದರ್ಕೊಂಡಿರ್ತಾರೆ. ಆವಾಗ rachana ಬರ್ತಾಳೆ, ಸರ್ ಸರ್ ಅನ್ಕೊತ ಬರ್ತಾಳೆ. ಅಯ್ಯಯ್ಯೋ ನನಗೇನು ಮಾಡಬೇಡಪ್ಪ, ಹೊಡಿಬೇಡಪ್ಪ, ಅಯ್ಯೋ ನನಗೇನು ಮಾಡಬೇಡಪ್ಪ, ಇಲ್ಲಿ ಮರ್ಯಾದೆ ಹೋಗುತ್ತೆ ಕಣೋ, ಹೊಡಿಬೇಡ ಕಣೋ ಅಂತ ಹೇಳ್ತಾ ಇರ್ತಾನೆ. ಸರ್ ಅಂತ ಇವಳು rachana ಗಾಬರೀಲಿ ಇರ್ತಾಳೆ. ಅದೇ ಟೈಮಲ್ಲಿ ಸರಿ ರಾಣನ ಮೀಟ್ ಮಾಡೋಣ ಅಂತಂದು ಒಳಗಡೆ ಹೋಗ್ತಾನೆ. ಅಲ್ಲಿದ್ದ ಒಬ್ಬ ಸೆಕ್ಯೂರಿಟಿ, ಏ ಒಳಗಡೆ ಹೋಗಂಗಿಲ್ಲ ಸರ್, ಪರ್ಮಿಷನ್ ತೊಗೊಂಡಿದ್ದೀರಾ, ಆ ಥರ ಹೋಗೋಕ್ಕಾಗಲ್ಲ ಅಂತ ಹೇಳಿದಾಗ, ಇಲ್ಲ ನಾನು ಸಂಜೀವ ರಾಘವ ಚಂದ್ರ ಹೇಳಿ ಬಂದಿದ್ದೀನಿ ಅಂತ ಹೇಳಿ ಅಂತ ಹೇಳಿದಾಗ ಅವನು ಹೋಗಿ ಕೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ನನಗೆ ಮೀಟಿಂಗ್ ಇದೆ, ವೇಟ್ ಮಾಡೋಕ್ಕೆ ಹೇಳು ಅಂತ ಹೇಳ್ತಾನೆ. ಅದಕ್ಕೆ ಸರಿ ಸರ್ ಹೇಳ್ತೀನಿ ಅಂತಂದು ಬಂದು ಹೇಳ್ತಾನೆ. ಅವಾಗ ಹೇಳಿದಾಗ ಸರ್ ಅವ್ರಿಗೆ ಮೀಟಿಂಗ್ ಇದೆ, ಮೀಟಿಂಗ್ ಮುಗಿದ್ಮೇಲೆ ಅವರೇ ಕಾಲ್ ಮಾಡ್ತಾರಂತೆ, ಸ್ವಲ್ಪ ಹೊತ್ತು ಇಲ್ಲಿ ಕುತ್ಕೊಳ್ಳಿ ಅಂತ ಹೇಳ್ತಾನೆ. ಅದಕ್ಕೆ jeeva ಸರಿ ಆಯಿತು ಅಂಥೇಳಿ ಹೋಗಿ ಚೇರ್ ಮೇಲೆ ಕುತ್ಕೊಂತಾನೆ. ಆವಾಗ ರಾಣ ಅಂತಾನೆ, ಒಂದು ಟೈಮಲ್ಲಿ ಹೀಗೆ ಅಲ್ವಾ ನನ್ನ ಕಾಯಿಸ್ತಾ ಇದ್ದಿದ್ದು, ಈ ಚೇರ್ ಮೇಲೆ ನೀನಿದ್ದೆ, ನಿನ್ನ ಥರ ನಾನು ಹೊರಗಡೆ ಸುಮಾರು ಹೊತ್ತು ಕಾಯ್ತಾ ಇದ್ದೆ, ಇವತ್ತು ನಿನಗೆ ಅದು ದಿನ ಬಂದೈತೆ ಕಾಯಿ ಅಂತ ಹೇಳ್ತಾನೆ. ಆವಾಗ ಇಲ್ಲಿ rachana ಹಾಗೆ ಈಶ್ವರನ್ನ ತೋರಿಸ್ತಾರೆ. ಯಾಕೆ ಸರ್ ಇಷ್ಟೊಂದು ಹೆದರ್ಕೊಂಡಿದ್ದೀರಾ, ಏನಾಯಿತು ಅಂತ ಹೇಳ್ತಾನೆ. ಆವಾಗ ಸರಿ ನಡೀರಿ ಬನ್ನಿ ಇಲ್ಲಿ ಅಂತೇಳಿ ಕರ್ಕೊಂಡೋಗಿ ನೀರು ಕೊಡ್ತಾಳೆ ಕುಡಿಯೋದಕ್ಕೆ. ಯಾಕೆ ಸರ್ ಏನಾಯಿತು, ನೀವು ಜಗದೀಶ್ ಚಂದ್ರ ಇದ್ದೀರಲ್ಲ ಅವ್ರ ತಮ್ಮ ಅಲ್ವಾ ಈಶ್ವರ್ ಚಂದ್ರ ಅಂತ ಕೇಳ್ತಾಳೆ. ಹೌದಮ್ಮ ಅಂತ ಈಶ್ವರ್ ಹೇಳ್ತಾನೆ. ಅದಕ್ಕೆ ನೀವು ನಮ್ಮ jeeva ಇದಾನಲ್ಲ ಅವರು ಮಿಸ್ಸಸ್ ತಾನೆ ಅಂತ ಕೇಳ್ತಾನೆ. ಹೌದು ಸರ್ ಅಂತ ಹೇಳ್ತಾಳೆ. ಸರ್ ಅಲ್ಲಮ್ಮ, ನಾವು ನಿಮ್ಮ ಮಾವ, ಮಾವ ಅಂತ ಕರಿ ಅಂತ ಹೇಳ್ತಾನೆ ಈಶ್ವರ್. ಸರಿ ಮಾವ, ಯಾಕೆ ಮಾವ ತುಂಬ ಹೆದರ್ಕೊಂಡಿದ್ದೀರಿ, ಮರದ ಹತ್ರ ಯಾಕೆ ಬಚ್ಚಿಟ್ಕೊಂಡಿದ್ರಿ, ಯಾರಾದರೂ ನಿಮ್ಗೆ ಅಟ್ಟಿಸ್ಕೊಂಬಂದ್ರ, ಯಾರನ್ನ ರೌಡಿಗಳು ಅಟ್ಟಿಸ್ಕೊಂಬಂದ್ರ ಹೇಳಿ, ನಾನು ಬೇಕಾದ್ರೆ ಈಗಲೇ ಪೊಲೀಸರಿಗೆ ಫೋನ್ ಮಾಡ್ತೀನಿ ಅಂತ ಕೇಳ್ತಾನೆ. ಅದಕ್ಕೆ ಇಲ್ಲಮ್ಮ ಹಾಗೇನಿಲ್ಲ, ಏನು ಮಾಡೋದು ಬೇಡ ಬಿಡಿ, ಪರವಾಗಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಹೇಗಿದ್ದೀರಾ ಸರ್, ಚೆನ್ನಾಗಿದ್ದೀರಾ ತಾನೇ ಅಂತ ಹೇಳಿದಾಗ, ಅವನು ಹೇಳ್ತಾನೆ, ನಂದು ಬಿಡಮ್ಮ, ನೀವು ಹೇಗಿದ್ದೀರಮ್ಮ ಅಂತ ಹೇಳ್ತಾಳೆ. ಚೆನ್ನಾಗಿದ್ದೀನಿ ಮಾವ ಅಂತ ಅವಳು ಅಂತಾಳೆ. ನೋಡಮ್ಮ, ಎಷ್ಟು ತುಂಬ ಪ್ರೀತಿಯಿಂದ ಮಾತಾಡಿಸ್ತೀಯ, ಒಂದು ಸ್ವಲ್ಪ ಹೊತ್ತು ಆಗಿಲ್ಲ ನನ್ನ ನಿನ್ನೆ ಪರಿಚಯ ಆಗಿ ಅಂತ ಹೇಳಿದಾಗ, ನೀವು ನಮ್ಮವರೇ ಅಲ್ವಾ ಅಂತ ಅವಳು ಅಂತಾಳೆ. ಅದಕ್ಕೆ ಈಶ್ವರ್ ಫೀಲ್ ಮಾಡ್ಕೊತಾನೆ. ಹೌದು ಸರ್, ಹೇಗಿದ್ದೀರಾ, ಮನೇಲೆಲ್ಲ ಚೆನ್ನಾಗಿದ್ದಾರಾ ಅಂತ ಕೇಳ್ತಾಳೆ. ಅದಕ್ಕೆ ನೀನೇನಮ್ಮ ಇಲ್ಲಿ ಮಾಡ್ತಾಯಿದ್ದೀಯಾ ಅಂತ ಕೇಳಿದಾಗ, ನಾನು ಇಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ದೆ, ನನ್ನ ಶೂಟಿಂಗ್ ಇತ್ತು ಅಂತ. ಓಹೋ, ಶೂಟಿಂಗ್ ಮಾಡ್ತೀರಾ, ಸ್ಟಾರ್ ಅಲ್ವಾ, rachana ಅಲ್ವಾ ನೀವು, ಓ ಸ್ಟಾರಾ ಅಂತ ಕೇಳ್ತಾನೆ. ಹೌದು ಮಾವ ಅಂತ ಹೇಳ್ತಾಳೆ. ಅದಕ್ಕೆ ನೋಡಮ್ಮ, ಪ್ಲೀಸ್ ನಮ್ಮ ಮನೆಗೆ ಬಂದುಬಿಡಮ್ಮ, ಮನೆಗೆ ಬಂದರೆ ನಮಗೆ ತುಂಬ ಖುಷಿಯಾಗುತ್ತೆ ಅಂತ ಈಶ್ವರ್ ಕೇಳಿದಾಗ, ಅದಕ್ಕೆ ಅವಳು ಹೇಳ್ತಾಳೆ, ಅದೇ ನಾನು ಸುಮಾರು ಸಲ ಕೇಳ್ತಾ ಇದ್ದೀನಿ, ಬನ್ನಿ jeeva ಹೋಗೋಣ ಅಂತ, ಆದರೆ ಅವ್ರು ಬರೋಕ್ಕೆ ಇಷ್ಟಪಡ್ತಾ ಇಲ್ಲ, ಮನೆಗೆ ಅಂದರೆ ಬೇಡ ಅಂತ ಇದ್ದಾರೆ, ಮರ್ತು ಬಿಡು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಮಾವ, ಏನಾಯಿತು? ತಾಯಿನೇ ಮಗನ್ನ ದ್ವೇಷ ಮಾಡೋದಾ, ಅದು ಹೇಗೆ ಸಾಧ್ಯ, ಏನಾಯಿತು ಅಂತ ಕೇಳ್ತಾಳೆ. ಅದಕ್ಕೆ ಅವರು ಏನೂ ಹೇಳೋದಿಲ್ಲ, ಸುಮ್ಮನೆ ಕಣ್ಣಲ್ಲಿ ನೀರು ತೊಗೊಂಡು ಅವಳ ಮಾತು ಕೇಳ್ತಾ ಇರ್ತಾರೆ. ನೋಡಿ, ನಮ್ಮ ಮಧ್ಯೆ ನಿಮ್ಮ ಮಧ್ಯೆ ಏನೂ ಇಲ್ಲ, ಆ ಎರಡು ಗಂಟೆಯಿಂದ ಕಾಯ್ತಾ ಇದ್ದೀನಿ, ಇಷ್ಟೊತ್ತು ಯಾವ ಮೀಟಿಂಗ್ ಇರಲ್ಲ, ಹೋಗಿ ಕೇಳ್ಬನ್ನಿ ಅಂತ ಹೇಳಿದಾಗ ಹೋಗಿ ಕೇಳ್ತಾನೆ. ನಾನು ಯಾವಾಗ ಕರಿತೀನೋ ಅವಾಗ ಬರೋಕ್ಕೆ ಹೇಳು, ಇಲ್ಲಾಂದ್ರೆ ಹೋಗೋಕೆ ಹೇಳು ಅಂತ ರಾಣ ಹೇಳಿ ಕಳಿಸ್ತಾನೆ. ಅವಾಗ ಬಂದು ಅದೇ ಥರ ಹೇಳ್ತಾನೆ ಅವನು. ಹೇಳಿದಾಗ ಜೀವನ್ಗೆ ಕೋಪ ಬಂದ್ಬಿಡುತ್ತೆ. ಸರಿ ಆಯಿತು, ಇವನು ಹಿಂಗೆ ಮಾಡ್ತಾನಲ್ಲ ಅಂತ ಹೇಳಿ ಅವನ್ನ ತಳ್ಳಿಬಿಟ್ಟು ಒಳಗಡೆ ಹೋಗ್ತಾನೆ. ಒಳಗಡೆ ಹೋಗ್ತಿದ್ದಂಗೆ ಇಬ್ಬರು ಒಬ್ರಿಗೊಬ್ರು ನೋಡ್ಕೊತಾರೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಶೇರು ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರು ಮಾಡಿ. Thank you for watching.